ಮನೆ ಎಷ್ಟೇ ದೊಡ್ಡದಿದ್ರೂ ಕೂಡ ಮನೆಯಲ್ಲಿರುವಂತಹ ಮನಸ್ಸುಗಳು ಹಾಗೂ ನೆನಪುಗಳು ಮಾತ್ರ ಸದಾಕಾಲ ಯಾವಾಗಲೂ ಕೂಡ ಹಸಿಯಾಗೇ ಇರುತ್ತೆ. ಜೊತೆಗೆ ಮನೆಯನ್ನು ಚೆನ್ನಾಗಿ ನೋಡ್ಕೋಬೇಕು ಅಂತಂದರೆ ಅವೆಲ್ಲವೂ ಕೂಡ Home Minister ಜವಾಬ್ದಾರಿಯಾಗಿರುತ್ತೆ ಕೂಡ. ಸೊ ಹಾಗಾಗಿ ಇವಾಗ ಹೋಮ್ ಟೂರ್ನಲ್ಲಿ ಈ ಮನೆಯನ್ನು ನಮಗೆ ಇಂಟ್ರೊಡ್ಯೂಸ್ ಮಾಡಿಸ್ತಾ ಇದ್ದಾರೆ. ಸೊ ಈ ಜಾಗದಲ್ಲಿ ಬಂದು ಮನೆ ಕಟ್ಟಬೇಕು ಅನ್ನುವಂಥ ಆಸೆ ಯಾರ್ದಾಗಿತ್ತು ಮೇಡಮ್?
ಬಿ ಸಿ ಪಾಟೀಲ್ ಅವ್ರದ್ದಾಗಿತ್ತು.
ಓಕೆ, ಸೃಷ್ಟಿಯವರೇ, ಬ್ಯುಸಿ ಶೆಡ್ಯೂಲು, ಎಸ್ಪೆಷಲಿ ಬ್ಯಾಂಗ್ಳೂರಿನಲ್ಲಿ ಇದ್ರೂ ಕೂಡ ಚಿಲ್ದಂಗೆ ಇರುವಂತಹ ಒಂದು ವಾತಾವರಣನ ಮನೆ ಕೊಟ್ಟಿದ್ದೀರಾ, ಹೇಗೆ ಇದು?
ಅಪ್ಪಾಜಿಗೆ ಯಾವಾಗಲೂ ನೇಚರ್ ಓರಿಯೆಂಟೆಡ್ ಪರ್ಸನ್ ಅವರು. ನಮ್ಮದು ತೋಟನೂ ಎಲ್ಲ ಇರೋದ್ರಿಂದ ಅವ್ರು ಜಾಸ್ತಿ ತೋಟದಲ್ಲೇ ಇರ್ತಾರೆ. ಊರಲ್ಲೂ ಕೆಲಸ ಏನೂ ಇಲ್ಲ ಅಂತ ಹೇಳಿದ್ರೆ ತೋಟಕ್ಕೆ ಹೋಗ್ತಾರೆ.
ಓಕೆ,
ಅಲ್ಲೂ ತುಂಬ ಅಡಿಕೆ ಎಲ್ಲ ಹಾಕಿದಾರಲ್ಲ, ಸೊ ಅವ್ರಿಗೆ ಸ್ವಲ್ಪ ನೇಚರ್ ಅಂದರೆ ಜಾಸ್ತಿ ಇಷ್ಟ. ಅದೇ ಥರ he said, ನನಗೆ ಮನೆಗಿಂತ ನಂಗೆ ನೇಚರೇ ಜಾಸ್ತಿ ಬೇಕು, I want to be in a peaceful environment.
So ಮೀನುಗಳು ಕೂಡ ಸಾಕಷ್ಟಿದೆ. ಇದೆಲ್ಲ ಮೇಂಟೆನೆನ್ಸ್ ತುಂಬ ಕಷ್ಟ ಆಗೋದಿಲ್ವಾ ಮೇಡಮ್?
ಹಾಗೇನು ಅನ್ಸಲ್ಲ ರೀ, ದಿನ ಅದೇ ಮಾಡ್ತಾ ಇರ್ತೀವಲ್ಲ, ಊಟ ಹಾಕೋದು, ಮತ್ತಿದು ವಾರಕ್ಕೊಂದ್ಸರಿ ಬಂದು ಕ್ಲೀನ್ ಮಾಡೋರು ಎಲ್ಲ ಬರ್ತಾರೆ.
ಹಾಂ,
ಅದಕ್ಕೆ
Okay,
Majorly it is koi fish only, because ಅವ್ರ ನೇಚರಲ್ಲಿ ಹೊರಗಡೆಗೆ ಜಾಸ್ತಿ ಅದೇ ಇರೋಕ್ಕಾಗೋದು.
okay. ಸರ್ ಮನೆಯಲ್ಲಿದ್ದಾಗ ಜಾಸ್ತಿ ಈ ಟೈಮ್ ಈ ಜಾಗಕ್ಕೆ ಬರ್ತಾರಾ?
ಓ ಯಾ, ಅವ್ರು ಇಲ್ಲೇ ಕಟ್ಟೆ ಮೇಲೇ ಕೂತ್ಕೊಳ್ಳೋದು, ಗಾರ್ಡನಿಗೆ ಬಂದು ಇಲ್ಲೇ ಕೂತಿರ್ತಾರೆ.
ಹ್ಞೂ ಹ್ಞೂ
ನಾವು ಅವ್ರಿಗೆ ಹುಡ್ಕೋ ಅವಶ್ಯಕತೆ ಇಲ್ಲ, ಬಂದರೆ ಇಲ್ಲೇ ಗಾರ್ಡನಲ್ಲೇ ಕೂತಿರ್ತಾರೆ.
ಬೆಳಗ್ಗೆ ಎದ್ದ ತಕ್ಷಣ ಇಲ್ಲಿ ಪೇಪರ್ ಓದೋದು, ಬುಕ್ಸ್ ಓದೋದು ಇಲ್ಲೇ,
ಹ್ಞೂ ಮಾಡ್ತಾರೆ. ಒಂದೊಂದು ಸರಿ ಯೋಗ ಇಲ್ಲೇ ಮಾಡ್ತಾರೆ ಅವರು, ಒಂದೊಂದು ಸರಿ ಹ್ಞೂ ಯೋಗ ಮಾಡ್ತಾರೆ, ವರ್ಕೌಟ್ ಮಾಡ್ತಾರೆ, ಎಲ್ಲ ಇದೆ.
ಯೋಗನೂ ಇಲ್ಲೇ ಮಾಡ್ತಾರೆ. ಓಕೆ, ಪ್ರತಿದಿನ ಯೋಗ ಮಾಡ್ತಾರಾ? ಹಾಂ. ಹ್ಞೂ ಸೊ ಗಾರ್ಡನ್ ನೋಡಿದ್ವಿ, ಗಾರ್ಡನ್ನಲ್ಲಿ ಯಾವ ರೀತಿಯಾಗಿ ಟೈಮ್ ಸ್ಪೆಂಡ್ ಮಾಡ್ತಾರೆ ಈ ಮನೆಯ ಮಿನಿಸ್ಟರ್ ಹಾಗೆ Home Minister ಅಂತ ಕೂಡ ನೋಡಿದ್ವಿ. ಇವಾಗ ಮನೆ ಒಳಗಡೆ ಹೋಗೋಣ. ಸೊ ಬಿ ಸಿ ಪಟೇಲರ ಮನೆಗೆ ನಾವು ಇವಾಗ ಎಂಟ್ರಿ ಆಗ್ತಾ ಇದ್ದೀವಿ. ಬಸವನ ಕೃಪಾ ಅಂತೇಳಿ ಮನೆಗೆ ಹೆಸರಿರ್ತಕ್ಕಂಥದ್ದು. ಸೊ ಮನೆಗೆ ಎಂಟ್ರಿ ಆದ ತಕ್ಷಣವೇ ಮನೆ ಮುಂದೆನೇ ಎದುರಿಗೆ ನಮಗೆ ಶಿವನ ದರ್ಶನ ಆಗುತ್ತೆ. ಸೊ ಬನ್ನಿ ಶಿವನ್ಗೊಂದು ಕೈ ಮುಗಿಯೋಣ. ಸೊ ಮೇಡಮ್, ಈ ದೇವರ ಮನೆ ಹೀಗೆ ಇರಬೇಕು ಅಂತ ಹೇಳಿಬಿಟ್ಟು ನೀವೊಂದಷ್ಟು ಪ್ಲ್ಯಾನ್ಸ್ ಕೊಟ್ಟಿದ್ರಾ?
ನನಗೆ ಸ್ವಲ್ಪ ದೇವ್ರ ಮನೆ ಅಂದರೆ ದೊಡ್ಡದಾಗಿರಬೇಕು.
ಎಸ್.
ಏನು ಆಸೆ ಅಂದರೆ ನಮಗೆ ದೇವ್ರು ಇಷ್ಟೆಲ್ಲ ಕೊಟ್ಟಿರ್ತಾನೆ, ನಾವೆಲ್ಲರೂ ಎಲ್ಲರ ಮನೇಲಿ ದೇವ್ರ ಮನೆ ಇಷ್ಟೇ ಇಷ್ಟು ಕೊಡ್ತಾರೆ, ದೇವ್ರ ಮನೆ ಸಣ್ಣದು.
ಹಾಂ ಹಾಂ
ನನ್ನ ಪೂಜೆ ಸ್ವಲ್ಪ ಜಾಸ್ತಿ, ಹಂಗಾಗಿ ಎಲ್ಲ ದೇವ್ರ ಮನೆಯಲ್ಲೇ ಕೂತ್ಕೊಂಡು ಮಾಡ್ಬೋದು ಅಂತೇಳಿ ಈ ಥರ ಪ್ಲ್ಯಾನ್ ಮಾಡ್ಕೊಂಡ್ವಿ ನಾವು.
ಓಕೆ.
ಆ್ಯಕ್ಚುಲಿ ಈಶ್ವರ ನಮಗೆ ಎಲ್ಲಿ ಸಾಹೇಬ್ರ ಲಂಕೇಶ ಫಿಲ್ಮಲ್ಲಿ ಕ ಇದು ಮಾಡಿದ್ದು, ಶೂಟಿಂಗ್ ಬೇಕಾಗಿತ್ತು.
ಹಾಂ ಹಾಂ
ಸಾಹೇಬ್ರು ಅದು ಹೇಳುವಾಗ ಹಿಂಗೆ ಲಿಂಗು ಎತ್ಕೊಂಡೆ ಹೇಳ್ತಾರೆ ಅದರೊಳಗೆ ಅಂತ.
ಹ್ಞೂ ಎಸ್, ಹೌದು ಹೌದು.
ಹಾಗಾಗಿ ಅದನ್ನ ಲಿಂಗು ಮಾಡಿಸ್ಕೊಂಡ್ವಿ.
ಹ್ಞೂ
ನನಗೆ ಎಲ್ಲೂ ಇಡ್ಲಿಕ್ಕೆ ಮನಸ್ಸಾಗಲಿಲ್ಲ, ಈ ಮನೆಗೆ ಇಟ್ಬಿಟ್ಟೆ ನಾನು ಅದನ್ನ.
ಇದು ಬಿದಿರಿ ವರ್ಕ್ ಅಂತ ನಮ್ಮ ಉತ್ತರ ಕರ್ನಾಟಕದಲ್ಲಿ ಮಾಡ್ತಾರೆ ಇದನ್ನು. And it is world famous ಈ ಬಿದಿರಿ ವರ್ಕ್ ಅನ್ನೋದು. ಆ್ಯಂಡ್ ಆ ಸಿಲ್ವರಲ್ಲಿ ಮಾಡಿರೋದು, ಅದು ಫುಲ್ ವೈಟಾಗಿ ಕಾಣ್ತಿದೆಯಲ್ಲ, ಅದು ಫುಲ್ ಸಿಲ್ವರ್ ವರ್ಕ್ ಅದು.
ಸೊ ಸಾಕಷ್ಟು ಮೆಮೊರೀಸ್ ಇರುವಂತಹ ಮತ್ತೊಂದು ವಾಲ್ ಇದೆ.
ಅವರು ಫಸ್ಟ್ ಮಿನಿಸ್ಟರ್ ಆಗಿ ಓದ್ ತಗೊಳ್ಳೋ ದಿನ.
ಸೊ ಲಿವಿಂಗ್ ಏರಿಯಾ ಅಂದಾಗ ಸಾಕಷ್ಟು ಟೈಮ್ ಇಲ್ಲಿ ಸ್ಪೆಂಡ್ ಮಾಡ್ತೀರಾ ಫ್ಯಾಮಿಲಿ ಎಲ್ಲನೂ ಸೇರಿಬಿಟ್ಟು. ಸೊ ಹೆಂಗೆ ಟೈಮ್ ಸ್ಪೆಂಡ್ ಮಾಡ್ತೀರಾ ಸರ್? ಇಲ್ಲಿ ಟಿ ವಿ ಕೂಡ ಇದೆ, ಟಿ ವಿ ಎಲ್ಲ ನೋಡ್ತಿರ್ತಾರಾ?
ನೋಡ್ತಾರೆ ಪೂರ್ತಿ ರಾಜಕೀಯದ್ದು ನ್ಯೂಸ್ ಜಾಸ್ತಿ.
ನ್ಯೂಸೇ ಜಾಸ್ತಿ ಇಲ್ಲಿ. ಇದು ಸಣ್ಣದು ಹಾಲ್ ಯಾಕೆ ಸಣ್ಣದು ಮಾಡಿದೀವಿ ಅಂದರೆ ತುಂಬ ದೊಡ್ಡದಾದಷ್ಟು ಜೋರು ಜೋರಾಗಿ ಮಾತಾಡ್ಬೇಕು ನಾವು ಅಲ್ವಾ, ಒಬ್ರಿಗೊಬ್ರು ಕೇಳೋದಿಲ್ಲ. So it should be a cozy place, ಕೂತ್ಕೊಂಡು ಆರಾಮಾಗಿ ಮಾತಾಡೋಂಗಿರ್ಬೇಕು. ಸೊ ಅದಕ್ಕೋಸ್ಕರ ಕಂಪೇರ್ ಮಾಡಿದ್ರೆ it is little smaller.
So ಇಲ್ಲಿ ಸರ್ ಟೈಮ್ ಸ್ಪೆಂಡ್ ಮಾಡ್ತಿರ್ತಾರಾ ನೀವು ಸರ್?
ಹಾಂ ಮಾಡ್ತೀವಿ.
ಓಕೆ, ಸೊ ರಾಧಾಕೃಷ್ಣ ಥರ.
ಅಲ್ಲಿ ಸುಮ್ಮನೆ ಕೂರ್ತೀವಿ.
ಈ ಫೋಟೋ ಬಹಳನೇ ಕ್ಯೂಟ್ ಆಗಿದೆ. ಯಾವ ಟೈಮಲ್ಲಿ ತೆಗ್ಸಿದ್ದು ಇದು?
ಅದೇ ಅವರು ಫಸ್ಟ್ ಟೈಮ್ ಮಿನಿಸ್ಟರ್ ಆಗಿ ಓದ್ ತೊಗೊಂಡ್ರಲ್ಲ, ಸೊ ಆವಾಗ we both were emotional, control ಮಾಡೋಕ್ಕಾಗಲಿಲ್ಲ because it was not a small easy task ಅವ್ರಿಗೆ.
ಹಾಲಿಂದ ನಾವು ಇವಾಗ ಎಂಟ್ರಿ ಆಗ್ತಾ ಇದ್ದೀವಿ ಕಿಚನ್ನಿಗೆ.
ಇದು ನಾವು ಮಾಡ್ಕೊಳಕ್ಕಷ್ಟೇ ಕಿಚನ್.
ಓಕೆ,
ಸಾಮಾನ್ಯ ಸರ್ವೆಂಟ್ ಇರ್ತಾರೆ, ಅವ್ರಿಗೊಂದು ಕಿಚನ್ ಕೊಟ್ಟಿದ್ದೀವಿ ಸಣ್ಣದು ಮಾಡಿಡೋಕ್ಕೆ.
ಸೊ ಫುಡ್ ವಿಚಾರದಲ್ಲಿ ಯಾವ ಥರ ಸರ್ ಇಂಥದ್ದೇ ಬೇಕಂತ ಏನಾದ್ರು ನಿಮ್ಗೆ ಹೇಳಿರ್ತಾರ ರೆಗ್ಯುಲರ್ ಆಗಿ?
ಅವರಿಗೆ ರೊಟ್ಟಿ ಎಲ್ಲ ಬೇಕು, ಪುಂಡಿ ಸೊಪ್ಪು ಪಲ್ಯ, ಸೊಪ್ಪಿನ ಪಲ್ಯ, ಅವ್ರ ರೊಟ್ಟಿ ಅಂದರೆ ಸಾಕು ಅವ್ರಿಗೆ.
ಬೇಸಿಕ್ಲಿ ನಮ್ಮ ಉತ್ತರ ಕರ್ನಾಟಕದ ಊಟ.
ಹ್ಞೂ
ಓಕೆ, ಸೊ ಫಸ್ಟ್ ಫ್ಲೋರಲ್ಲಿ ಒಂದು ಪ್ರೈವೇಟ್ ಲಿವಿಂಗ್ ರೂಮ್ ಇದೆ. ಯಾರು ಗೆಸ್ಟ್ಗಳು ಬಂದರೆ ಕೆಳಗಡೆ ಕೂತ್ರೆ, ಇಲ್ಲಿ ಮೇಲ್ಗಡೆನೂ ಕೂಡ ನೀವು ಸಾಕಷ್ಟು ಪರ್ಸ್ನಲ್ ಟೈಮ್ನ ಸ್ಪೆಂಡ್ ಮಾಡ್ಬೋದಂತ ಅನಿಸುತ್ತೆ ಅಲ್ಲ ಮೇಡಮ್?
ಸ್ಪೆಂಡ್ ಮಾಡ್ತೀವಿ. ಹೌದು,
ಸೊ ಈ ಮನೆಯ ಮೇನ್ ಅಟ್ರಾಕ್ಟ್ ಇರುವಂತಹ ಒಂದು ಪ್ಲೇಸಿಗೆ ಹೋಗ್ತಾ ಇದ್ದೀವಿ. ಸೊ ಅದೇನೇ ಕೈಲಾಸ ಪರ್ವತ. ಇದು ಹ್ಯಾಂಗಿಂಗ್ ಬಹಳ ಚೆನ್ನಾಗಿದೆ. ಸೊ ಇದೆಲ್ಲ ಯಾರ್ದು ಪ್ಲ್ಯಾನ್ ಆಗಿತ್ತು?
ಇದನ್ನು we ordered it from Delhi.
Okay,
It's a very unique piece. ಅಂದರೆ ಇದು ರೈನ್ ಡ್ರಾಪ್ಸ್ ಅಂತಾರೆ ಇದಕ್ಕೆ.
ಎಸ್,
ಸೊ ರೈನ್ ಡ್ರಾಪ್ಲೆಟ್ಸ್ ಥರ ಬರುತ್ತೆ ಇದು.
ಓಕೆ. ಸೊ ಎಲ್ಲ ಕಡೆನೂ ಲೈವ್ ಪ್ಲಾನ್ ಪ್ಲ್ಯಾಂಟ್ಸ್ಗಳನ್ನ ಇಟ್ಟಿದ್ದೀರಾ, ಇದ್ರ ವಿಶೇಷತೆ ಏನು?
ಹೌದು, ಪ್ಲಾಂಟ್ಸ್ ಅಂದರೆ ಅದೇ ನೇಚರ್ ಅಂದರೆ ತುಂಬ ಇಷ್ಟ. ಸೊ ಇನ್ಗ್ರೋನ್ ಪ್ಲಾಂಟ್ಸು ಜಾಸ್ತಿ ಮನೆ ಒಳಗೆ ಇಂಡೋರ್ ಪ್ಲಾಂಟ್ಸೇ ಹಾಕೋದು ಎಲ್ಲ ಕಡೆಗೂ.
ಆಕ್ಸಿಜನ್ಗೆಲ್ಲ ಇದು ತುಂಬಾ help ಆಗುತ್ತಾ?
Yeah yeah it is air purifier also ಅಲ್ಲ.
ಅರವತ್ತೊಂಬತ್ತನೇ ವಯಸ್ಸಿನಲ್ಲೂ ಕೂಡ ಸರ್ ಇಷ್ಟೊಂದು ಆ್ಯಕ್ಟಿವ್ ಆಗಿ ಹಾಗೆ ಸದೃಢವಾಗಿದ್ದಾರೆ ಅಂದರೆ ಅವರ ಗುಟ್ಟು ಈ ಜಿಮ್ ಅಂತಲೇ ಹೇಳ್ಬೋದು.
ಅವ್ರ ಫಿಟ್ನೆಸ್ ಮತ್ತು ಡಿಸಿಪ್ಲಿನ್ ಯಾವಾಗಲೂ ಮುಂಚೆಯಿಂದನೂ ಇದೆ ಅವ್ರಿಗೆ. ನಾವು ಸಣ್ಣವರಿಂದ ನೋಡ್ತಾ ಇದ್ದೀವಲ್ಲ, ಅವರು ಪೊಲೀಸ್ ಡ್ಯೂಟಿಯಿಂದ ಹಿಡಿದು ಅವಾಗಿಂದನೂ ಯೋಗ ಮತ್ತು ಜಿಮ್ ಮಾಡ್ಕೊತಾನೆ ಬಂದಿದ್ದಾರೆ.
ಸೊ ಟೆರೆಸ್ಸಿಗೆ ಎಂಟ್ರಿ ಆಗಿದ್ದೀವಿ. ಟೆರೆಸ್ಸಲ್ಲಿ ಕೂಡ ಸಾಕಷ್ಟು ಬೆಳಕಂದ್ರೆ ಟೆರೆಸಲ್ಲಿ ಬೆಳಕಿದ್ದೇ ಇರುತ್ತೆ, ಬಟ್ ಮೇಲ್ಗಡೆ ಒಂದು ಅಂದರೆ ಕವರೇಜ್ ಕೂಡ ಕೊಟ್ಟಿದ್ದೀರಾ ನೀವು.
ಹಾಂ, ಮಳೆ ಬಂದಾಗ we can sit and enjoy ಮಳೆ.
ಅಂದರೆ ಮಳೆ ಬಂದರೆ.
ಮಳೆಯಲ್ಲಿ ಆಚೆ ಹೋಗೋಕ್ಕಾಗಲ್ವಲ್ಲ,
ಆರಾಮಾಗಿ
ಹಾಂ ಹಾಂ
ಸೊ ಅದಕ್ಕೋಸ್ಕರ ಅಟ್ಲೀಸ್ಟ್ ಮಳೆ ಬಂದಾಗ ಇಲ್ಲಿ ಕೂತ್ಕೊಂಡು will enjoy rain ಅಂತ.
ಇಲ್ಲೇ ಊಟ ಗೀಟ ಎಲ್ಲ ಮಾಡ್ತೀವಿ ಅವಾಗ.
ಹೌದಾ, ಮಳೆ ಬಂದಾಗ ಇಲ್ಲೇ ಊಟ ಎಲ್ಲ ಇರುತ್ತೆ. ಸೊ ಇಷ್ಟು ಚಂದದ ಮನೆ ಇದ್ಮೇಲೆ ಒಂದು
ಜಾನಿ, ಅದು ಓಪನ್ ಇದೆಪ್ಪ.
ಹಾಂ, ಕ್ಲೀನ್ ಮಾಡ್ತಾಯಿದ್ದಾರೆ ಕಮ್.
ಸ್ವಿಮ್ಮಿಂಗ್ ಪೂಲು ಕೂಡ ಇದ್ರೆ ಚೆನ್ನಾಗಿರುತ್ತೆ ಅಂತ ಒಂದು ಸ್ವಿಮ್ಮಿಂಗ್ ಪೂಲ್ ಕೂಡ ಇಲ್ಲಿ ಸೆಟಪ್ ಮಾಡಿದ್ದಾರೆ. ಸ್ವಿಮ್ ಮಾಡ್ತಾ ಇರ್ತಾರಾ ಮೇಡಮ್ ಸರ್?
ಅದು ವರ್ಕೌಟ್ ಮುಗಿದ ತಕ್ಷಣ ಬಂದು ಸ್ವಿಮ್ಮಿಂಗ್ ಮಾಡ್ತಾರೆ.
ಓ ಯಸ್, ಕಂಪಲ್ಸರಿ. ಬೆಳಗ್ಗೆ ಜಿಮ್ಮು ಮತ್ತು ಯೋಗ ಮಾಡಿದ್ಮೇಲೆ ಸಾಯಂಕಾಲದೊತ್ತು ಕಂಪಲ್ಸರಿ ಸ್ವಿಮ್ಮಿಂಗ್ ಮಾಡ್ತಾರೆ.
ಸೊ ಇಡೀ ಮನೆ ಒಂದು ನೇಚರ್ ಫ್ರೆಂಡ್ಲಿ ಆಗಿದೆ. ಬಹಳನೇ ಖುಷಿ ಆಯಿತು. ಮನೆಯ ಮೂಲೆ ಮೂಲೆನೂ ಕೂಡ ಎಕ್ಸ್ಪ್ಲೈನ್ ಮಾಡಿದ್ರಿ. ಸೊ ಅಷ್ಟು ಇದನ್ನು ಹೊರತುಪಡಿಸಿ ಮನೆಯಲ್ಲಿ ಐದು ಬೆಡ್ರೂಮ್ ಕೂಡ ಇದೆ. ಅದು ಪ್ರೈವಸಿ ಆಗಿರೋದ್ರಿಂದ ನಾವು ನಿಮಗೆ ತೋರಿಸ್ತಾ ಇಲ್ಲ ಅಷ್ಟೇನೆ. ಆದರೆ ಮನೆಯ ದೇವ್ರ ಮನೆ ಇರ್ಬೋದು, ಅಡುಗೆ ಮನೆ ಇರ್ಬೋದು, ಹಾಲ್ ಇರ್ಬೋದು, ಅಲ್ಲಿ ಇಟ್ಟಿರುವಂಥ ಕೆಲವೊಂದು ಮೆಮೊರೀಸ್ ಇರ್ಬೋದು, ಇಡೀ ಸರ್ ಹಿಸ್ಟ್ರಿನೇ ತಿಳಿಸೋ ಥರ ಇದೆ. Thank you so much madam, ಮನೆಯನ್ನು ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡಿಸ್ಕೊಟ್ಟಿದ್ದಕ್ಕೆ.
Thank you ಪಾ, thank you for coming.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.